ನಮಸ್ಕಾರ ವೀಕ್ಷಕರೇ, No. 1 channel ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಅದೊಂದು ಗುಡ್ಡಗಾಡ ಪ್ರದೇಶ, ಅಲ್ಲಿ ಕೂಲಿ ಕಾರ್ಮಿಕರು, ಅನಕ್ಷರಸ್ಥರು ಯಾವಾಗಲೂ ತಮ್ಮ ಶ್ರಮಜೀವಿಯಿಂದ ತಮ್ಮ ದುಡಿಮೆ ಮಾಡಿಕೊಂಡು ಗುಡ್ಡಗಾಡಿನಲ್ಲಿ ವಾಸಿಸುವಂಥ ಒಂದು ಕರ್ನಾಟಕ ರಾಜ್ಯದ 224 ಕ್ಷೇತ್ರದ ಯಮಕನಮರಡಿ ಪರಿಶಿಷ್ಟ ಪಂಗಡ ಕ್ಷೇತ್ರ ವೀಕ್ಷಕರೇ. ಅದು ಅಲ್ಲಿರುವ ಜನತೆ ಯಾವ ರೀತಿ ಅಲ್ಲಿಯ ಶಾಸಕನ ಸಹಕಾರದೊಂದಿಗೆ ಇಂದು ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಣದ ಕ್ರಾಂತಿಯನ್ನು ಮಾಡಿದಂಥ ಅಲ್ಲಿಯ 10 ಪ್ರತಿಭೆಗಳಿಗೆ ಅಲ್ಲಿಯ ಜನಪ್ರಿಯ ಶಾಸಕ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸತೀಶ್ ಜಾರಕಿಹೊಳಿ ಅವರು ಆ 10 ಮಕ್ಕಳನ್ನ ಕರೆಸಿ ತಮ್ಮ ನಿವಾಸಕ್ಕೆ ಸತ್ಕರಿಸಿ ತಲಾ ಒಂದೊಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ 5-5 ಸಾವಿರ ರೂಪಾಯಿಯ ಚೆಕ್ಕವನ್ನ ಕೊಡ್ತಾರಂದ್ರೆ ನಿಜಕ್ಕೂ ಆ ಗುಡ್ಡಗಾಡ ಪ್ರದೇಶದ ಜನತೆ ಇವತ್ತು ಶಿಕ್ಷಣ ಕ್ರಾಂತಿಯನ್ನು ಮಾಡ್ತಾ ಇದ್ದಾರೆ. ಎಷ್ಟೊಂದು ಶ್ರಮ ಪಟ್ಟಿರಬೇಕು ಅಲ್ಲಿರುವ ಶಾಸಕ, ಅಲ್ಲಿರುವ ಪಾಲಕರು, ಅಲ್ಲಿರುವ ಶಿಕ್ಷಣ ಅಧಿಕಾರಿಗಳು, ಶಿಕ್ಷಕ ಶಿಕ್ಷಕಿಯರು. ನೋಡಿ ವೀಕ್ಷಕರೇ, ಕರ್ನಾಟಕ ರಾಜ್ಯದಲ್ಲಿ ಇದೊಂದು ಗುಡ್ಡಗಾಡ ಪ್ರದೇಶದ ಕ್ಷೇತ್ರ. ಅಲ್ಲಿ ಯಾವಾಗಲೂ ಅಲ್ಲಿ ಶ್ರಮಜೀವಿ ಜನ, ಅಲ್ಪ ಜನ, ಯಾವುದೇ ರೀತಿಯಿಂದ ತಮ್ಮ ದೈನಂದಿನ ದಿನಗೂಲಿ ಮಾಡಿ ಜೀವಿಸುವಂತ ಜನತೆ ಅಲ್ಲಿ ಇರುವಂತ ಆ ಮಕ್ಕಳು ಎಷ್ಟೊಂದು ಒಳ್ಳೆತನಾಗಿ ಇವತ್ತು ಒಂದು ಶಿಕ್ಷಣ ಕ್ಷೇತ್ರದಲ್ಲಿ SSLCಗೆ ಟಾಪ್ 10 ರ್ಯಾಂಕ್ ಮಾಡಿದವರು 10 ಮಕ್ಕಳನ್ನ ಇವತ್ತು ಅಲ್ಲಿಯ ಜನಪ್ರಿಯ ಶಾಸಕ ಸತೀಶ್ ಜಾರಕಿಹೊಳಿ ಅವರು ಅವರನ್ನ ಗುರುತಿಸಿ ಅವರಿಗೆ ಸತ್ಕರಿಸಿದು ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು. ಅವ್ರು ಏನ್ ಮಾತಾಡಿದ್ದಾರೆ ಅದನ್ನು ನೋಡಬಹುದು. ಇದೊಂದು ಯಾಕೆ ಹೇಳ್ತಾ ಇದ್ದೀವಿ, ಶಿಕ್ಷಣ ಕ್ಷೇತ್ರಕ್ಕೆ ಸತೀಶ್ ಜಾರಕಿಹೊಳಿ ಒಂದು ಸೂಚನೆ ಕೊಟ್ಟಿದ್ದಾರೆ. ನೀವು ಇನ್ನೂ ಉನ್ನತ ಶಿಕ್ಷಣ ಕಲಿಬೇಕಾದ್ರೆ, ಇನ್ನೂ ಉನ್ನತ ಮಟ್ಟಕ್ಕೆ ನೀವು ಶಿಕ್ಷಣ ಕ್ರಾಂತಿ ಮಾಡಬೇಕಾದ್ರೆ ಅದಕ್ಕೆ ಸದಾ ಬೆಂಬಲವಾಗಿ ನಾನು ನಿಲ್ಲುತ್ತೇನೆ. ಶಿಕ್ಷಣದಿಂದಲೇ ಕ್ರಾಂತಿ ಆಗುತ್ತೆ, ಶಿಕ್ಷಣದಿಂದಲೇ ಇವತ್ತು ನಮ್ಮ ಸಂವಿಧಾನ ರಚನೆ ಆಗಿದ್ದು ಸಹಿತ ಎಲ್ಲರಿಗೂ ಗೊತ್ತಿರುವ ವಿಷಯ ವೀಕ್ಷಕರೇ. ಇವತ್ತು ಸತೀಶ್ ಜಾರಕಿಹೊಳಿ ಮಾಡಿದ ಕಾರ್ಯ ಎಲ್ಲರೂ ಕರ್ನಾಟಕ ರಾಜ್ಯದಲ್ಲಿ ಆ ಬಡ ಮಕ್ಕಳಿಗೆ ಪ್ರೋತ್ಸಾಹಕ್ಕೋಸ್ಕರ, ಶಿಕ್ಷಣಕ್ಕೋಸ್ಕರ ಇಂಥ ರೀತಿಯ ಸಹಾಯ ಮಾಡಿದ್ದಾರೆ. ಆ ಮಕ್ಕಳು ಒಂದು ಮುಖ್ಯ ಪ್ರವಾಹ ಮುಖ್ಯ ವಾಹಿನಿಗೆ ಬರಬಹುದು. ಅವರು ಒಂದು ರಾಜ್ಯ ಮತ್ತು ಜಿಲ್ಲೆಯ ದೇಶದ ಒಂದು ಶಿಕ್ಷಣ ಕ್ರಾಂತಿಯ ಮೈಲಿಗಲ್ಲು ಆಗಬಹುದರಲ್ಲಿ ಇದು ಸತೀಶ್ ಜಾರಕಿಹೊಳಿಯವರ ಸಾಧನೆ, ಅವರ ಪ್ರೋತ್ಸಾಹ, ಅವರ ಬೆಂಬಲ ಸದಾಕಾಲ ಆ ಮಕ್ಕಳಿಗಿರಲಿ. ಆ ಕ್ಷೇತ್ರದ ಜನತೆ ರಾಜ್ಯದಲ್ಲಿ ಶಿಕ್ಷಣ ಕ್ರಾಂತಿ ಮಾಡಿ ಗಮನ ಸೆಳೆಯುವಂತ ಯಮಕನಮರಡಿ ಕ್ಷೇತ್ರ ಆಗೋದರಲ್ಲಿ ಇಂಥ ಶಾಸಕ ಇದ್ದಾಗ ಮಾತ್ರ ಅಲ್ಲಿ ಆಗೋದು ನಿಜಕ್ಕೂ 100ಕ್ಕೂ 100 ಶತಸಿದ್ಧ ವೀಕ್ಷಕರೇ. ಇನ್ನು ಎರಡನೇ ಸುದ್ದಿಯೊಂದಿಗೆ ಬರ್ತೀನಿ ನೋಡಿ. ಗೋಕಾಕ್ ತಾಲೂಕಿನ ಘಟಪ್ರಭಾ ದುಪದಾಳ ಗ್ರಾಮ ಪಂಚಾಯಿತಿಯವರು ಯಾವ ರೀತಿ ಕಾರ್ಯ ಮಾಡ್ತಾ ಇದ್ದಾರೆ ಅದನ್ನು ನೀವು ದೃಶ್ಯದಲ್ಲಿ ನೋಡಬಹುದು. ಕರೋನಾ ರೋಗ ಪೀಡಿತ ಯಾವುದು ಪಾಸಿಟಿವ್ ಆಗಿದೆ ಅಲ್ಲಿ ಹೋಗಿ ತಮ್ಮ ಶ್ರದ್ಧೆಯಿಂದ ಶ್ರಮಿಕ ಕಾರ್ಮಿಕರೊಂದಿಗೆ ಅಲ್ಲಿಯ ವಿಲೇಜ್ ಅಕೌಂಟೆಂಟ್ ಗ್ರಾಮ ಲೆಕ್ಕಾಧಿಕಾರಿಯಾದಂಥ MS Gadkari ಹಾಗೂ ಗೋವಿಂದ್ ಗೋಲ್ವೇಕರ್ ಇವರು ಎಲ್ಲರೂ PDO panchayat ದುಬ್ದಾಳ್ ಸಿಬ್ಬಂದಿ ವರ್ಗ ಮಹಾಂತೇಶ್ ಇದ್ದಾನೆ, ಇವರು ಎಲ್ಲರೂ ತಮ್ಮ ಶ್ರಮದಿಂದ ಅಲ್ಲಿ ಯಾವುದೇ ರೀತಿಯ ಆ ರೋಗಿಗಳ ಮನೆಗಳಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಎಲ್ಲ ರೀತಿಯ ಸಹಾಯ ಸಹಕಾರ ನೀಡುತ್ತಾ ಈ ಕೊರೋನಾ ಮಹಾಮಾರಿ ರೋಗ ಬಗ್ಗೆ ಒಳ್ಳೆಯ ಅಭಿಯಾನ ಮಾಡ್ತಾ ಇದ್ದಾರೆ. ಸ್ಯಾನಿಟೈಸರ್ ಎಲ್ಲ ಮಾಡ್ತಾ ಇದ್ದಾರೆ. ಈ ರೋಗ ಲಕ್ಷಣ ಕಂಡು ಬಂದ ತಕ್ಷಣ ಯಾರೂ ಅದನ್ನು ಅಧೈರ್ಯ ಆಗಬಾರದು, ಧೈರ್ಯದಿಂದ ನಮ್ಮಂಥವ್ರಿಗೆ ಮಾಹಿತಿ ತಿಳಿಸಿದರೆ ಆರೋಗ್ಯ ಇಲಾಖೆಯವರು ಬರ್ಬೋದು, ಎಲ್ಲರೂ ಬಂದು ಅದಕ್ಕೆ ಸಹಕಾರ ನೀಡಿದರೆ ಈ ಕೊರೋನಾ ಮುಕ್ತವಾಗುತ್ತೆ ವೀಕ್ಷಕರೇ. ಅದನ್ನು ಸಂಪೂರ್ಣ ನಮ್ಮ ದೃಶ್ಯದಲ್ಲಿ ನೋಡಬಹುದು. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ, ನಮಸ್ಕಾರ.
ನಾವು ಉದ್ಯಾನ ಮುಖ್ಯವಾಗಿರುವಂಥ ಶಿಕ್ಷಣ ನಮಗೆ ತಳಪಾಯ ಬೇಸು. ಸೊ ಅದನ್ನು ಸ್ಟ್ರೆಂಥನ್ ಮಾಡದೆ ಹೋದರೆ ನಾವು ದೇಶ ಕಟ್ಟಲಿಕ್ಕಾಗಲ್ಲ. ಇದು ನಮ್ಮ ಇವತ್ತಿನ ಚಿಂತನೆ ಎಲ್ಲ ಸುಮಾರು 20-30 ವರ್ಷಗಳಿಂದ ಈ ಶಿಕ್ಷಣಕ್ಕೆ, ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ, ಕ್ರೀಡೆಗೆ ಭಾಳಷ್ಟು ಒತ್ತನ್ನು ಕೊಡ್ತಾ ಇದ್ದೀವಿ. ಅದರ ಅಂಗವಾಗಿ ಇವತ್ತು ನಮ್ಮ ಯಮಕನಮರಡಿ ಕಾನ್ಸ್ಟಿಟ್ಯೂನ್ಸಿಲಿ ವಿಶೇಷವಾಗಿ ಹುಕ್ಕೇರಿ ತಾಲೂಕು ಭಾಗ, ಬೆಳಗಾವಿ ಎಲ್ಲರೂ ಹುಕ್ಕೇರಿ ತಾಲೂಕಿನಲ್ಲಿ ಸುಮಾರು 10 ಜನ ಟಾಪ್ 10 ಬಂದಾರೆ. ಅವ್ರಿಗೆ ಇವತ್ತು ಸತ್ಕಾರ ಮಾಡೋ ಮೂಲಕ ಅವರಿಗೆ 5,000 ರೂಪಾಯಿ ನಗದಾನವನ್ನು ಕೊಟ್ಟಿದ್ದೀವಿ. ಅವ್ರ ಮುಂದಿನ ವಿದ್ಯಾರ್ಥಿ ಜೀವನಕ್ಕೆ ಅನುಕೂಲ ಆಗ್ಲಂತ. ಸೊ ನಮಗೆಲ್ಲ ಅವಕಾಶ ಸಿಕ್ಕಿದೆ ಅವಾಗೆಲ್ಲ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ಪ್ರೋತ್ಸಾಹ ಮಾಡುವಂಥ ಕೆಲಸ ಮಾಡಿ ಮುಂದೆ ಕೂಡ ಅದು ನಿರಂತರವಾಗಿ ನಡೀತಾನೆ ಇದೆ.
ಸರ್, ಕೇವಲ PUCಗೆ ಅಷ್ಟೇ ಕೇವಲ ಪ್ರೋತ್ಸಾಹ ನೀಡ್ತಾರೆ, ಮುಂದೆ ಅವ್ರು ಮುಂದಿನ ವಿದ್ಯಾಭ್ಯಾಸಗಳು.
ನೋಡೋಣ, ಚಿಂತನೆ ನಾವು ಅತಿ ಸಾಕಷ್ಟು ಖರ್ಚು ಮಾಡ್ತೀವಿ, ಬೇರೆ ಬೇರೆ ವಲಯಗಳಲ್ಲಿ ಬೇರೆ ಬೇರೆ ರೀತಿಯಿಂದ ಮಾಡ್ತಿರ್ತೀವಿ. ಇವು ಕೂಡ ಮಾಡಿದ್ದೀವಿ ಬೇರೆ ರೀತಿಯಿಂದ. ಈ ಸಾರಿ ನಾವು ಹೆಚ್ಚು ಶಿಕ್ಷಣಕ್ಕೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒತ್ತು ಕೊಡುವಂಥ ಯೋಜನೆ ಹಾಕ್ಕೊಡ್ತೀವಿ. ಒಟ್ಟಾರೆಯಾಗಿ ಶಿಕ್ಷಣ ಗುಣಮಟ್ಟ ಇರಬೇಕಷ್ಟೆ.
ಒಂದು ಸೆಕೆಂಡ್ ಸರ್, ಒಂದು ಸರ್, ಹೋದ ಸಲ.
ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ 27 ಪ್ರೌಢಶಾಲೆಗಳ ವಿದ್ಯಾರ್ಥಿಗಳು SSLC ಪರೀಕ್ಷೆಗೆ ಹಾಜರಾಗಿದ್ದರು. ಆ ಹಾಜರಂಥ ವಿದ್ಯಾರ್ಥಿಗಳಲ್ಲಿ ಸಾಕಷ್ಟು ಜನ ಉತ್ತಮವಾದಂಥ ಫಲಿತಾಂಶವನ್ನು ಪಡೆದಿದ್ದಾರೆ. ಸೊ ಇವತ್ತು ಮಾನ್ಯ ಶಾಸಕರು ಆ ಯಮಕನಮರಡಿ ಮತಕ್ಷೇತ್ರದಲ್ಲಿ ಪ್ರಥಮ 10 ಸ್ಥಾನಗಳನ್ನು ಪಡೆದಂಥ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡು ಅವರಿಗೆ ಶಾಲು, ಪ್ರಶಸ್ತಿ ಪತ್ರ ಹಾಗೂ ನಗದು 5,000 ರೂಪಾಯಿಗಳನ್ನು ಕೊಟ್ಟು ಅವರ ಮುಂದಿನ ವಿದ್ಯಾಭ್ಯಾಸಕ್ಕೆ ನೆರವಾಗಲಿಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಸೊ ಎಲ್ಲ ವಿದ್ಯಾರ್ಥಿಗಳು ಬಹಳ ಪ್ರತಿಭಾವಂತ ವಿದ್ಯಾರ್ಥಿಗಳು. ಆ ಗ್ರಾಮೀಣ ಭಾಗದಲ್ಲಿ ನಮ್ಮ ಸರ್ಕಾರಿ ಅನುದಾನಿತ ಮತ್ತು ಅನುದಾನಿತ ರಹಿತ ಶಾಲೆಗಳಲ್ಲಿ ವ್ಯಾಸಂಗ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಬಹಳ ಪರಿಶ್ರಮ ಪಟ್ಟು ಉತ್ತಮವಾದಂಥ ಅಂಕಗಳನ್ನು ಪಡೆದು ನಮ್ಮ ಹುಕ್ಕೇರಿ ತಾಲೂಕಿನ, ಅದರಲ್ಲೂ ವಿಶೇಷವಾಗಿ ಯಮಕನಮರಡಿ ಭಾಗದ ಯಮಕನಮರಡಿ ಭಾಗದ ಶಾಲೆಗಳಲ್ಲಿ ಅವರು ಅಭ್ಯಾಸ ಮಾಡಿ ಅಲ್ಲಿ ಒಂದು ಹೆಸರನ್ನು ತಂದುಕೊಟ್ಟಿದ್ದಾರೆ. ಸೊ ಅವರಿಗೆ ಇಲಾಖೆ ಪರವಾಗಿ ಅಭಿನಂದನೆ ಸಲ್ಲಿಸುತ್ತಾ, ಇವತ್ತು ಮಾನ್ಯ ಶಾಸಕರು ಅವರಿಗೆ ಸಾಂಕೇತಿಕವಾಗಿ ಅವರಿಗೆ ಸನ್ಮಾನ ಮಾಡಿ ಅವರ ಮುಂದಿನ ಒಂದು ವಿದ್ಯಾಭ್ಯಾಸ ಉತ್ತಮವಾಗಲಿ ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಆ ಮುಂದಿನ ವಿದ್ಯಾಭ್ಯಾಸಕ್ಕೆ ಏನು ನೆರವು ಬೇಕೋ ಅದನ್ನು ಕೊಡ್ತೇನೆ ಅಂತ ಸಹಾಯ ಹಸ್ತವನ್ನು ಕೂಡ ಅವರಿಗೆ ಚಾಚಿದ್ದಾರೆ. ಸೊ ಆ ಎಲ್ಲ ವಿದ್ಯಾರ್ಥಿಗಳಿಗೆ ಇಲಾಖೆ ಪರವಾಗಿ ಮತ್ತು ಮಾನ್ಯ ಶಾಸಕರಂಥ ಶ್ರೀಯುತ ಸತೀಶ್ ಜಾರಕಿಹೊಳಿ ಕೂಡ ಇಲಾಖೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾರೆ.
Okay, thank you.
ಕರ್ಕೊಂಡ್ಬರೋದು ಇಷ್ಟೊಂದು ಜವಾಬ್ದಾರಿಗಳು ನಮ್ಗೆ ಕೊಟ್ಟಿದ್ರು. ಅಂಥ ಸಂದರ್ಭದಲ್ಲಿ ನಾವು ಮಾನ್ಯ ಶಾಸಕರನ್ನ ಬಂದು ಭೇಟಿಯಾದಾಗ ಆ ಮಾನ್ಯ ಶಾಸಕರು ಆ ಎಲ್ಲ ವಿದ್ಯಾರ್ಥಿಗಳಿಗೆ SSLC ಪರೀಕ್ಷೆ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಆ ಮಾಸ್ಕ್ಗಳನ್ನು ಮತ್ತು ಎಲ್ಲ ವಿದ್ಯಾರ್ಥಿ ಎಲ್ಲ ಪರೀಕ್ಷಾ ಕೇಂದ್ರಗಳಿಗೆ ಎಷ್ಟು ಬೇಕೋ ಅಷ್ಟು ಆ ಸ್ಯಾನಿಟೈಸರನ್ನು ಕೂಡ ಕೊಟ್ಟು ಆ ಪರೀಕ್ಷೆಗಳನ್ನು ಸುಗಮವಾಗಿ ನಡೀಲಿಕ್ಕೆ ಅವಕಾಶ ಮಾಡಿಕೊಟ್ರು. ಆದ ನಂತರ.